ಜನವರಿ ಮೂವತ್ತಕ್ಕೆ ವಿಕಲ್ಪ ಚಿತ್ರ ಬಿಡುಗಡೆ ಸಿದ್ಧವಾಗಿದೆ. ಈ ಚಿತ್ರವು ಮಲೆನಾಡ ಭಾಗಗಳಲ್ಲೇ ಚಿತ್ರೀಕರಿಸಿದ್ದು, ಹೊಸ ಕಲಾವಿದರನ್ನ ಈ ಚಿತ್ರದಲ್ಲಿ ಬಳಕೆ ಮಾಡಲಾಗಿದೆ. ಇಂದಿರಾ ಶಿವಸ್ವಾಮಿ ಚಿತ್ರದ ನಿರ್ಮಾಪಕರಾಗಿದ್ದರೆ, ಕತೆ, ಚಿತ್ರಕಥೆ, ನಿರ್ದೇಶನವನ್ನು ಪೃಥ್ವಿ ಪೃಥ್ವಿರಾಜ್ ಪಾಟೀಲ್ ಮಾಡಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಚಿತ್ರತಂಡ ಮಾಹಿತಿ ನೀಡಿದೆ.
ನನಗೆ ಒಮ್ಮೆ ಆಕಸ್ಮಿಕ ಒಬ್ಬರಿಂದ ನಮ್ಮ ಪೃಥ್ವಿರಾಜ್ ಅವರ ಪರಿಚಯ ಆಯಿತು. ಪ್ರಾಯಶಃ ನಾನು ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿಯಾದಂಥ ಒಂದು ಉತ್ತಮವಾದಂಥ ಒಂದು ಸಾಂಗತ್ಯ ದೊರೀತದೆ ಅಂತ. ಹೀಗೊಂದು ಫಿಲ್ಮ್ ಮಾಡಬೇಕು ಅಂತಿದ್ದೀವಿ, ನಮ್ಮ ಪ್ರಾದೇಶಿಕವಾದಂತಹ ಒಂದು ಕಥೆಗಳನ್ನು, ಮನೋವೈಜ್ಞಾನಿಕ ಕಥೆಯನ್ನು ಇಟ್ಕೊಂಡು ಮಾಡಬೇಕು ಅಂತ ಮಾಡಿದ್ದೀವಿ ಅಂತ ಹೇಳಿದರು. ಬನ್ನಿ ನಮ್ಮ ಮನೆಗೆ, ಆಯಿತು ಮಾತಾಡೋಣ ಅಂತ ಹೇಳಿದೆ. ಅವ್ರು ಬಂದಾಗ ನನಗೆ ನನ್ನ ಮಗ ನನಗೆ ಎಷ್ಟೋ ದಿವಸದ ಮೇಲೆ ಮನೆಗೆ ಬಂದಾಗ ಆಗುವಂಥ ಅನುಭವ ನನಗಾಯಿತು ಅವ್ರ ಜೊತೆ ಮಾತಾಡಿದಾಗ. ಪ್ರಾಯಶಃ ಈ ಮನಸ್ಸು ಮನಸ್ಸು ಒಂದಾಗಿದ್ದರೆ ಅಂದರೆ ಹೇಗೆ ಮಾನಸಿಕವಾಗಿ ಮಗುವಿನ ಮನಸ್ಸು ಮತ್ತೊಂದು ಮಗುವಿಗೆ ಅರ್ಥ ಆಗುತ್ತದೆ ಹೇಳಿದಾಗೆ, ನನ್ನೊಳಗಿರುವ ಮಗುವಿನ ಮನಸ್ಸು ಇವರ ಒಂದು ಮುಗ್ಧತೆಗೆ ಮಣಿಯಿತು. ಇವರ ಜೊತೆ ಕೆಲಸ ಮಾಡಿದೆ, ಭಾರಿ ಸಂತೋಷ ಆಯಿತು. ಉತ್ತಮವಾದಂಥ ಪರಿಕಲ್ಪನೆ ಇರುವಂಥ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಮೊದಲ ಪ್ರಯತ್ನದಲ್ಲಿ ಬಹಳಷ್ಟು ನಿರೀಕ್ಷೆಯನ್ನು ಹೊತ್ತುಕೊಂಡು ಮಾಡಿದಂಥದ್ದು ಈಗಾಗಲೇ ನೋಡಿದ್ದೀರಿ ನೀವು ಟ್ರೈಲರಲ್ಲಿ. ನನಗನಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ ಇಟ್ಟಿದ್ದಾರೆ. ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಬೇಕು. ಹಾಗೆ ನಾವು ಕೂಡ ಇವರ ಜೊತೆ ಹೆಜ್ಜೆ ಹಾಕುತ್ತಾ ನಮ್ಮ ತಪ್ಪು ಒಪ್ಪುಗಳನ್ನು ತಿದ್ದಿಕೊಳ್ಳುತ್ತಾ ಹೊಸ ಮನಸ್ಸಿನ ಯುವಕರೊಂದಿಗೆ ನಾವು ಕೂಡ ಬೆರೀಬೇಕು ಅಂತ ನನಗನ್ನಿಸ್ತದೆ. ವಿಕಲ್ಪದಲ್ಲಿ ನನಗೆ ವಿನೂತನ ಅನುಭವ ಆಗಿದೆ. ಈಗಾಗಲೇ ನಾನು ಮೂರು ನಾಲ್ಕು ಸಿನಿಮಾದಲ್ಲಿ ಮಾಡಿದ್ದೀನಿ, ಒಂದು ಮೂರು ಧಾರಾವಾಹಿಯಲ್ಲಿ ಮಾಡಿದ್ದೀನಿ. ಎಲ್ಲರ ಜೊತೆಗೆ ಬೆರೆತು ಬರುವಂತಹ ಸಂತೋಷವ ಜೊತೆಗೆ ನಮ್ಮ ಊರಿನ ನಮ್ಮ ಹುಡುಗನ ಜೊತೆಗೆ ಬೆರೆತಂಥ ಸಂತೋಷ ಇದೆಯಲ್ಲ, ಅದು ನಮ್ಮ ಮನೆಯೊಳಗೆ ನಾವು ಪಡುವ ಸಂತೋಷ ಅಂತ ನನಗನ್ನಿಸ್ತದೆ.
ನನಗೆ ನನಗೂ ಅಷ್ಟೇ ಒಂದು ಆಕಸ್ಮಿಕವಾಗಿ ಈ ಒಂದು ಆಪರ್ಚುನಿಟಿ ಸಿಕ್ತು. ಆ, ಹೀಗೆ ರ- ನಾನು ಮುಂಚೆ ರಂಗಭೂಮಿಯಲ್ಲಿ ನನ್ನನ್ನು ನಾನು ತೊಡಸ್ಕೊಂಡಿದ್ದೆ. ಅಲ್ಲಿ ಒಬ್ರು ಮಿತ್ರರಿಂದ ಪೃಥ್ವಿರಾಜ್ ಸರ್ ಪರಿಚಯ ಆಯಿತು. ಹಾಗೆ ಅದರಿಂದ ಆಡಿಷನ್ಸ್, ಅದಾದ್ಮೇಲೆ ಒಂದು ವಿಕಲ್ಪ ಜರ್ನಿ ಶುರು ಆಯಿತು. ನನ್ಗೆ ಅನ್ಸಿದ್ದು ಆ, ಅಂದ್ರೆ ಪೃಥ್ವಿ ಸರ್ಗೆ ಒಂದು ಕ್ಲಿಯರ್ ಆಗಿ ಒಂದು ವಿಷನ್ ಇದೆ, ಇದೇ ತರ ಬೇಕು, ಇದೇ ತರ ಮಾಡಬೇಕು ಅನ್ನೋದು ಒಂದು ವಿಷನ್ ಇದೆ. ಅವರೆಷ್ಟು ಪ್ರಿಪೇರ್ಡ್ ಆಗಿ ಬರ್ತಾರೆ ಅಂತಂದ್ರೆ, ನನ್ಗೆ ಅವರು ರೈಟರು, ಡೈರೆಕ್ಟರು ಎಲ್ಲ ಹೌದು, but he's one good leader ಅನ್ಸುತ್ತೆ ನನಗೆ. ಯಾಕಂದ್ರೆ ಪ್ರತಿಯೊಬ್ಬರಲ್ಲೂ ಒಂದೊಂದು ಕಲೆ ಇರುತ್ತೆ, ಆ, ನಮಗೆ ಅದು ಗೊತ್ತಿರಲ್ಲ ನಮ್ಮಿಂದ ಅದು ಮಾಡಕ್ಕಾಗತ್ತೆ ಅಂತ. ಅದನ್ನ ಹೊರಗೆ ತೆಗ್ ತೆಗ್ಸಿದ್ದಾರೆ ಅವರು ನಮ್ಮೆಲ್ಲರಿಂದ. ಅಂದ್ರೆ ಎಲ್ಲರೂ ನಾವೆಲ್ಲರೂ ಈಗ ಕಲಾವಿದರು, ನಮ್ಮ ಟೀಮಲ್ಲಿ ಆಲ್ಮೋಸ್ಟ್ ಎಲ್ಲ ರಂಗಭೂಮಿಯವರೇ ಇದ್ದೀವಿ. ಆದ್ರೂ ನಮ್ಗೆ ಕೆಲವೊಂದು ಕ್ಯಾಮ್ರಾದ ಮುಂದಿನ ಸೂಕ್ಷ್ಮತೆಗಳು ಕೆಲವೊಂದು ಆ, ಕಷ್ಟ ಆಗ್ತಿತ್ತು. ಅದನ್ನೆಲ್ಲ ತುಂಬಾ ನೀಟಾಗಿ, ತುಂಬಾ ತಾಳ್ಮೆಯಿಂದ ನಮ್ಗೆ ಕಲ್ಸ್ಕೊಟ್ಟಿದ್ದಾರೆ, ತಿದ್ದಿ ತೀಡಿದ್ದಾರೆ ಎಲ್ಲರನ್ನು. ಆ, ಒಂದ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ಆ, ಒಂದು ಫೋಕ್ ರೆಫರೆನ್ಸಿಗೋಸ್ಕರ, ಫೋಕ್ ಸಾಂಗ್ ರೆಫರೆನ್ಸಿಗೋಸ್ಕರ ಆಲ್ಮೋಸ್ಟ್ ಆಲ್ ಕರ್ನಾಟಕನೇ ತಿರುಗಿದ್ದಾರೆ ಅನ್ಸುತ್ತೆ. ಒಂದು ಹತ್ತು ಹನ್ನೆರಡು ಸಾವಿರ ಕಿಲೋಮೀಟರ್ ಓಡಿ ಆ, ಓಡಾಡಿ ಟ್ರೈಬಲ್ಸ್ ಎಲ್ಲರನ್ನೂ ಮೀಟ್ ಮಾಡಿದ್ದಾರೆ. ಆಮ್, ಅವರಿಂದ ರೆಫರೆನ್ಸ್ ತಗೊಂಡಿದ್ದಾರೆ. ಅದು ಮ್ಯೂಸಿಕ್ ಇರ್ಬೋದು, ಸಾಂಗ್ಗಳಿರ್ಬೋದು, ಈ ಥರ ಬಂದರೆ ಚೆನ್ನಾಗಿರುತ್ತೆ ಅಂತ. ಮತ್ತೆ ಅವರು ಪ್ರತಿಯೊಂದರಲ್ಲೂ, ಇವಾಗ ನಮ್ಮ ಟೀಮಲ್ಲಿ ಪ್ರತಿಯೊಂದರಲ್ಲೂ ಅವರು ಅವರನ್ನು ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ನಮ್ಮನ್ನು ತೊಡಗಿಸ್ಕೊಳ್ಳೋಕ್ಕೆ ಪ್ರಚೋದನೆ ಅಂದರೆ, ಇವಾಗ ಒಂದೊಂದು ದಿನ ನಂಗೆ ಶೂಟ್ ಇರ್ತಿರ್ಲಿಲ್ಲ, ಆವಾಗೆಲ್ಲ ಹೇಳೋ.